ಸಾದರಮಂಗಲದಲ್ಲಿ ಶನಿವಾರ ಚಿಂಗಾರಿ ಬಾಯ್ಸ್ ತಂಡದ ಇಂದ ಗಣೇಶ ವಿಸರ್ಜನೆ ಸಂಭ್ರಮ ಮೇರೆ ಮೀರಿತ್ತು. ಗಣಪತಿಗೆ ಜೈಕಾರ ಮುಗಿಲು ಮುಟ್ಟಿತ್ತು. ಚಾಮುಂಡಿ ದೇವಸ್ಥಾನ ಇಂದ ಆರಂಭವಾದ ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಅವರೊಡನೆ ವಿವಿಧ ಕಲಾ ಮೇಳಗಳು ಪಾಲ್ಗೊಂಡು ಮೆರುಗು ಹೆಚ್ಚಿಸಿದವು. ಕಲಾವಿದರೊಡನೆ ಮಂಗಳಮುಖಿಯರೂ ಪಾಲ್ಗೊಂಡರು. ತಮಟೆ ವಾದ್ಯದ ಸದ್ದಿಗೆ ಕುಣಿದವರು ವಿಶೇಷ ಗಮನ ಸೆಳೆದರು. ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ವರ್ತೂರು ಪ್ರಕಾಶ್, ಚೆನ್ನಕೇಶವ, ಶಂಕರ್, ಮುನಿರಾಜ್, ಮನು, ಶ್ರೀನಿವಾಸ್, ಮಂಜುನಾಥ್, ಶರತ್, ಪುನೀತ್, ಕಿರಣ್, ರವಿ, ನಿಧಿ ಅನಿಲ್, ವಿಜಯ್, ದರ್ಶನ್, ಭರತ್, ಕೀರ್ತಿ, ಹರೀಶ, ದಿಲೀಪ್, ಸಂಜಯ್, ಪುಟ್ಟ, ಅಜಯ್, ಸಿದ್ದು, ಯೋಗೇಶ್, ಆಯುಷ್, ರೋಷನ್, ನಿತಿನ್, ವಿನೋದ್, ಭರತ್, ಪುಟ್ಟ, ನಿತಿನ್, ಚಿಂಚು ಭಾಗವಹಿಸಿದ್ದರು.
ಸಾದರಮಂಗಲ ಚಿಂಗಾರಿ ಬಾಯ್ಸ್ ಹುಡುಗರ ವತಿಯಿಂದ 17 ವರ್ಷದ ಗಣಪತಿ ಉತ್ಸವ.
ಈ ದಿವಸ ಸಾದರಮಂಗಲ ಗ್ರಾಮದಲ್ಲಿ ಏನು ಗಣೇಶ ಉತ್ಸವವನ್ನು ಒಳ್ಳೆ ಊರಹಬ್ಬದ ಥರ ಮಾಡ್ತಿರುವಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ವಿಜಯ್ ಹಾಗೂ ಅವರ ಸ್ನೇಹಿತರ ಜೊತೆಗೆ ಊರಿನ ಗ್ರಾಮಸ್ಥರಿಗೆ ನನ್ನನ್ನು ಆಹ್ವಾನಿಸಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಎಲ್ಲರಿಗೂ ಗೌರಿ ಗಣೇಶರ ಹಬ್ಬದ ಶುಭಾಶಯ.
ನಮ್ಮ ಸಾದರಮಂಗಲ ಗ್ರಾಮದ ಯುವ ಮಿತ್ರರು, ಹಿರಿಯರು ಸೇರಿ ಈ ವರ್ಷ ಎಂದು ಕಾಣದ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
ಬಳಗದ ವತಿಯಿಂದ 17ನೇ ವಾರ್ಷಿಕೋತ್ಸವ ಹಾಗೂ ಗಣೇಶೋತ್ಸವ ನಡೆಯಲಿದೆ. ಸುಮಾರು 106 ವರ್ಷ ಇತಿಹಾಸ ಇದು.
ಅಲೆ ತಡೆಯಕ್ಕಾಗಲ್ಲ, ಸಾದರಮಂಗಲದಲ್ಲಿ ಚಿಂಗಾರಿ ಬಾಯ್ಸ್ ಹಿಡಿಯಕ್ಕಾಗಲ್ಲ. ಜೈ ಚಿಂಗಾರಿ ಬಾಯ್ಸ್.
ಇವತ್ತು ಸಾದರಮಂಗಲದಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮ ನಡೀತೈತೆ. ಅದರಲ್ಲೂ ವಿಶೇಷವಾಗಿ ಹಳೆ ಕಾಲದಲ್ಲಿ ನಡೆದಂಗೆ ಬಂಡಿನಲ್ಲಿ ಹೋರಿಗಳ ಮುಖಾಂತರ ಗಣೇಶನ ತಗೊಂಡೋಗಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇದು ಹಳೆ ಕಾಲದ ಪದ್ಧತಿ. ಇವತ್ತಿನ ಕಾಲದಲ್ಲಿ ಕಾರು ಸುಮಾರು ನಿಮಗೆ ಗೊತ್ತು, ವೆಯ್ಟ್ ಲಿಫ್ಟ್ ಯಾವ್ದಂತೀರ ಅದು ಫೋರ್ ಲಿಫ್ಟು ಅದರಿಂದ ಮಾಡ್ತಾರೆ. ಬಟ್ ಇವರು ಹಳೆ ಕಾಲದ್ದೇ ಮಾಡ್ತಾ ಇದ್ದಾರೆ. ಆಮೇಲೆ ಅವಾಗೆ ಒಂದು ಹುಡುಗ ಒಂದು ಮಾತಂದ, ಅಣ್ಣ ಅವ್ರು ಯಾರೋ ಬರಬಾರ್ದು ಅಂತಂದ್ರು ಅಂತ. ನನ್ನ ಶತ್ರುಗಳೇ ಇಲ್ಲ, ವರ್ತೂರು ಸಂತೋಷ್. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನನ್ನ ಶತ್ರುಗಳು ನಾನು ಸರ್ಸಮಾನವಾಗಿರ್ಬೇಕು. ಸೊಳ್ಳೆಗಳನ್ನೆಲ್ಲ ನನ್ನ ಶತ್ರುಗಳು ಅಂತ ಅನ್ಕೊಂಡ್ರೆ ನಾನು ಮರ್ಯಾದೆ. ಇವಾಗ ನೀವು ಮಲಗಿರ್ಬೇಕಾದ್ರೆ ನಿಮಗೆ ಕಿವಿಗಳ ಹತ್ರ ಬಂದು ಒಂದಷ್ಟು ಸೌಂಡ್ ಮಾಡೋವಿರ್ತವೆ, ಕಾಲ ಹತ್ರ ಬಂದು ಅಷ್ಟು ಕಚ್ಚೋವಿರ್ತವೆ. ಹಂಗಂತ ಅಂದ್ಬಿಟ್ಟು ನಿದ್ದೆ ಹೋಗೋದು ಬಿಟ್ಬಿಡ್ತೀರಾ? ಇಲ್ಲ ಅಣ್ಣ. ಅರ್ಥ ಆಯ್ತಾ ನಾನು ಏನು ಹೇಳ್ದೆ ಅಂದ್ಬಿಟ್ಟು? ಆ ಕಾರಣಕ್ಕ ನಮ್ಮ ಶತ್ರುಗಳಂದ್ರೂ ಕೂಡ ನಮ್ಮ ಸರ್ಸಮಾನವಾಗಿರ್ಬೇಕು. ಅದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಶತ್ರುಗಳೇ ಅಲ್ಲ ಅವರು. ಆಮೇಲೆ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡೆಸೋದಕ್ಕೆ ಯುವಕರು, ಅದರಲ್ಲೂ ಸಾದರಮಂಗಲದ ಏನಪ್ಪ ನಿಮ್ಮ ಚಿಂಗಾರಿ ಬಾಯ್ಸ್ ಅಂದ್ಬಿಟ್ಟು ಒಂದು ವಾರಕ್ಕಿಂತ ಮುಂಚೆನೆ ಬಂದು ಬಂಡಿನ ತಗೊಂಬಂದ್ಬಿಟ್ಟು ಮತ್ತೆ ಅದನ್ನ ಇವತ್ತು ಡೆಕೋರೇಷನ್ ಮಾಡಿ ಇವತ್ತು ಪ್ರೊಸೆಷನ್ ಮಾಡ್ತಾವ್ರೆ. ಆಮೇಲೆ ಮಳೆ ಬರೋದು ಏನು ಗೊತ್ತಾ, ಶುಭ ಸೂಚನೆ ಅದು, ಸುಮ್ಮನೆ ಬರಲ್ಲ ಅದು. ಆಮೇಲೆ ಬಂತು ಅಂತಂದ್ರೆ ಸುಮ್ಮನೆ ಬಂದ್ಕೊಂಡೇ ಇದ್ದಿಲ್ಲ, ಒಂದು ಸಿಗ್ನಲ್ ಕೊಟ್ಬಿಟ್ಟು ಹೋಗೈತೆ. ಇವ್ರಿಗೆ ಒಳ್ಳೇದೇ ಆಗ್ತೈತೆ. ಇನ್ನ ಮುಂದಿನ ತಿಂಗಳ ಇನ್ನ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ ಈ ಹುಡುಗರು, Chingari boys. All the best, ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಆತ್ಮೀಯ ಸ್ನೇಹಿತರಾದ ನವೀನ್ ಅಣ್ಣವ್ರ ಕಾಡುಗೋಡಿಯವರು ಈ ಥರ ಕರೆಸಿದಾಗ ಇದು ನಮಗೂ ಒಂದಿನ ಬೇಕು ಅಂತೇಳಿ ಇದು ಮಾಡಿದ್ವಿ. ವರ್ತೂರ್ ಸಂತೋಷ ಹತ್ರ 12 ಗಂಟೆ ಕರ್ಕೊಂಡು ಹೋದ್ರು. ಆದ್ರೂ ಪಾಪ ಅಣ್ಣವರು ನಮಗೋಸ್ಕರ ಬಂದು ನಮ್ಮ ಜೊತೆಲಿ ಮಾತಾಡಿ 1 ಅವರ್ ಮಾತಾಡಿ, ಇಲ್ಲಪ್ಪ ಕೊಡ್ತೀವಿ, ಕೊಟ್ಟೆ ಕೊಡ್ತೀವಿ, ನಿಮ್ ಏನಿದೆ ನಿಮ್ಮ ಆಸೆ ನೀವು ತೀರ್ಸ್ಕೊಳ್ಳಿ, ಮಾಡೇ ಮಾಡಿ ಮಾಡ್ತೀವಿ ನಿಮ್ಮೂರಲ್ಲಿ, ನಾನೆಲ್ಲ ಫ್ರೀಯಲ್ಲೇ ಕೊಡ್ತೀನಿ. ಅಣ್ಣವ್ರು ಯಾವತ್ತೂ 1 ರೂಪಾಯಿ ತಗೊಳಲ್ಲ, ಎಂದಿಗೂ 1 ರೂಪಾಯಿ ಕೇಳಿಲ್ಲ. ಅಣ್ಣವರೇ ಬಂದು ಮೊನ್ನೆ ಬಂಡಿನ ಎತ್ತಿದ್ರು, ಪಾಪ ಲಾರಿಯಲ್ಲಿ ಎತ್ಕೊಟ್ರು, ಮಣ್ಣೆಲ್ಲ ಆಯ್ತು. ಆದ್ರೂ ಅವ್ರು ಸಂಕೋಚ ಪಟ್ಟಿಲ್ಲ. ಬಿಗ್ ಬಾಸ್ಗೆ ಹೋಗಿದ್ರು, ಮತ್ತೊಂದು ಎಲ್ಲದಕ್ಕೂ ಹೋಗಿದ್ರು, ಅವ್ರ ಮಣ್ಣಿಗಾಗಿ ಏನು ಸಂಕೋಚ ಪಟ್ಟಿಲ್ಲ. ನಿಜವಾದ ಹಳ್ಳಿ ಕಾರಣ ಅಂದ್ರೆ ವರ್ತೂರ್ ಸಂತೋಷ್ ಅಣ್ಣವ್ರೆ.